ಪರಿಪೂರ್ಣ ಸಂಖ್ಯೆ. ಒಂದು ಸಂಖ್ಯೆಯ ಎಲ್ಲ ಅಪವರ್ತನಗಳ ಮೊತ್ತವು ಆ ಸಂಖ್ಯೆಯ ಎರಡರಷ್ಟಕ್ಕೆ ಸಮನಾಗಿದ್ದರೆ ಆ ಸಂಖ್ಯೆಯನ್ನ ಪರಿಪೂರ್ಣ ಸಂಖ್ಯೆ ಎನ್ನುತ್ತಾರೆ. ಉದಾಹರಣೆ ಆರು. ಆರರ ಅಪವರ್ತನಗಳು ಒಂದು, ಎರಡು, ಮೂರು, ಆರು. ಈ ಎಲ್ಲ ಅಪವರ್ತನಗಳನ್ನ ಕೂಡಿಸಿದಾಗ ನಮ್ಗೆ ಹನ್ನೆರಡು ಬರುತ್ತಾ. ಹನ್ನೆರಡು ಅನ್ನೋದು ಆರರ ಎರಡರಷ್ಟಿದೆ. ಆದ್ದರಿಂದ ಆರು ಪರಿಪೂರ್ಣ ಸಂಖ್ಯೆಯಾಗಿದೆ. ಇನ್ನೊಂದು ಉದಾಹರಣೆ ನೋಡ್ರಿ, ಇಪ್ಪತ್ತೆಂಟು. ಇಪ್ಪತ್ತೆಂಟರ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಏಳು, ಹದಿನಾಲ್ಕು, ಇಪ್ಪತ್ತೆಂಟು. ಈ ಎಲ್ಲ ಅಪವರ್ತನಗಳನ್ನ ಕೂಡಿಸಿದಾಗ ಐವತ್ತಾರು ಬರುತ್ತಾ. ಐವತ್ತಾರು ಅನ್ನೋದು ಇಪ್ಪತ್ತೆಂಟರ ಎರಡರಷ್ಟಿದೆ.
ಐವತ್ತಾರು. ಅಪವರ್ತನ.
ಆದ್ದರಿಂದ ಇಪ್ಪತ್ತೆಂಟು ಅನ್ನೋದು ಪರಿಪೂರ್ಣ ಸಂಖ್ಯೆಯಾಗಿದೆ.